Hi friends, welcome back to my channel. ನಾನು ನಿಮ್ಮ Ashwini shreenath. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾವು ಬೆಳಿಗ್ಗೆ ಎಂಟು ಗಂಟೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾವು ಶೃಂಗೇರಿನಲ್ಲಿದ್ದೀವಿ. ಇವಾಗ ತುಂಬ ಚೇಂಜ್ ಆಗಿದೆ ಅಂತ ಅನಿಸ್ತು. ಸ್ಲಿಪ್ಪರ್ ಬಿಡೋದಕ್ಕೆಲ್ಲ ತುಂಬ ಕೆಳಗೆ ಮಾಡಿದ್ದಾರೆ. ಸೊ ಅಲ್ಲಿ ಬಿಟ್ಬಿಟ್ಟು ಎಂಟ್ರೆನ್ಸಿಗೆ ಹೋದ್ವಿ ನಾವು. ಮುಂಚೆ ಅಲ್ಲೇ ದೇವಸ್ಥಾನದ ಮುಂದ್ಗಡೆನೇ ಬಿಡೋದಿತ್ತು, ಈಗ ತುಂಬ ಕೆಳಗಡೆ ಮಾಡಿದ್ದಾರೆ. ಸೊ ರಶ್ ಏನು ಇರಲಿಲ್ಲ ಅಷ್ಟು. ಇವತ್ತು ಫ್ರೈಡೇ, ಆ್ಯಕ್ಚುಲಿ ರಶ್ ಇರುತ್ತೆ ಅಂತ ಅಂದ್ಕೊಂಡು ಹೋಗಿದ್ವಿ ನಾವು. ಅಷ್ಟೇನು ರಶ್ ಇರಲಿಲ್ಲ. ನಮ್ಮ ಮಗಳಿಗೆ ಅಕ್ಷರ ಅಭ್ಯಾಸ ಮಾಡಿಸೋಣ ಅಂತ ಹೇಳಿ ಬಂದಿದ್ದೀವಿ ನಾವು. ಸೊ ನಾವು ಬರೋದ್ರ ಒಳಗಡೆನೇ ಬನ್ನಿ ಬನ್ನಿ ಅಂತ ಹೇಳಿಬಿಟ್ಟು ಅರ್ಜೆಂಟ್ ಮಾಡಿದ್ರು. ಹಾಗಾಗಿ ಪಟ್ಟ ರಶೀದಿ ತೊಗೊಂಡು ಡೈರೆಕ್ಟು ಅಕ್ಷರ ಬರ್ಸೋದಕ್ಕೆ ಕೂತ್ವಿ.
ಶ್ರೀ ಶಾರದಾಯೈ ನಮಃ.
ಹಾ, ಸರಿ ಬರೀ.
ಅ ಆ ಇ ಈ ನಾಲ್ಕು ಅಕ್ಷರಗಳು ಹೇಳಿಸ್ತಾ ಬರ್ ಅ ಆ ಇ ಈ ನಾಲ್ಕು ಅಕ್ಷರಗಳು ಹೇಳಿಸ್ತಾ ಬರೆಸು.
ನಾವು ಹೋಗಿ ಕೂರೋದ್ರೊಳಗಡೆನೇ ಅವರು ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಏನು ಬರ್ಸ್ಬೇಕು ಅಂತೇಳಿ. ಸ್ವಲ್ಪ ಗಡಿಬಿಡಿ ಅಂತ ಹೇಳಿ ಅನ್ನಿಸ್ತು ನಮಗೆ. ನನ್ನ ಮಗನ ಅಕ್ಷರ ಅಭ್ಯಾಸ ಮಾಡಿಸುವಾಗ ತುಂಬ ಟೈಮ್ ಇತ್ತು ನಮಗೆ, ತುಂಬ ಸಮಾಧಾನ ಅನಿಸಿತ್ತು. ಇದು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಅಂತ ಹೇಳಿ ಅನ್ನಿಸ್ತು. ಸೊ ಅಕ್ಷರಾಭ್ಯಾಸ ಮುಗಿಸಿ ಒಂದು ಸೀರೆ ಒಪ್ಸೋದಿತ್ತು ಅಮ್ಮನಿಗೆ. ಸೊ ಹಾಗಾಗಿ ಸೀರೆನೂ ಒಪ್ಸಿದ್ವಿ. ದೇವಸ್ಥಾನದೊಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಫೋನನ್ನು ಸ್ವಿಚ್ ಆಫ್ ಮಾಡಿ ಹೋಗಬೇಕು. ಸೊ ಒಳಗಡೆ ವೀಡಿಯೋ ಮಾಡೋದಕ್ಕೆ ಅಲೋ ಇಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಸೊ ದೇವರ ಅಲಂಕಾರ ಅಂತೂ ಅಷ್ಟು ಅದ್ಭುತವಾಗಿತ್ತು. ನೆಕ್ಸ್ಟ್ ಹೊರಗಡೆ ಬಂದು ಆನೆ ಹತ್ರ ಮಕ್ಕಳಿಗೆ ಆಶೀರ್ವಾದ ಮಾಡಿಸೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದೆ. ಸೊ ಫಸ್ಟ್ ಫಸ್ಟು ತುಂಬ ಧೈರ್ಯದಲ್ಲೇ ಇದ್ಲು. ಅದು ಆಶೀರ್ವಾದ ಮಾಡೋಕ್ಕೆ ಬಂದಾಗ ನನಗೂ ಭಯ ಆಯಿತು, ಇನ್ನು ಮಕ್ಳಿಗೆ ಭಯ ಆಗದೆ ಇರತ್ತಾ. ಸೊ ಇಬ್ಬರೂ ಭಯ ಪಟ್ಕೊಂಡ್ರು. ಬಟ್ ಆಶೀರ್ವಾದ ಮಾಡಿಸ್ದೆ. ಸೊ ಅದೊಂದು ನಮ್ಮದು ನಂಬಿಕೆ, ಆಶೀರ್ವಾದ ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂತ ಹೇಳಿಬಿಟ್ಟು. ಸೊ ಆಶೀರ್ವಾದ ಮಾಡಿಸ್ಕೊಂಡು ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ನಮಗೆ ಹನ್ನೊಂದುವರೆ ಆಗಿತ್ತು. ಸೊ ಇನ್ನೂ ಮಧ್ಯ ಹನ್ನೆರಡು ಕಾಲಿಂದ ಪ್ರಸಾದ ಕೊಡೋದಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಹೊಳೆ ಹತ್ರ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿಬಿಟ್ಟು ಹೋದ್ವಿ. ನಾನು ಸಾಮಾನ್ಯ ಶೃಂಗೇರಿಗೆ ಒಂದು ನಾಲ್ಕರಿಂದ ಐದು ಸರಿ ಹೋಗಿದ್ದೀನಿ. ಬಟ್ ಯಾವತ್ತೂ ಈ ರೀತಿಯ ಇಷ್ಟೊಂದು ಫಿಶ್ಗಳನ್ನ ನಾನು ನೋಡಿರಲಿಲ್ಲ. ಅಷ್ಟೊಂದು ಮೀನುಗಳಿತ್ತು. ಸೊ ನೀವು ಕಣ್ಣು ಹಾಯಿಸ್ದಲ್ಲೆಲ್ಲ ಅಷ್ಟಷ್ಟು ದೊಡ್ಡ ದೊಡ್ಡ ಮೀನುಗಳಿತ್ತು. ನಾನು ಯಾವತ್ತೂ ನೋಡಿರಲಿಲ್ಲ. ಸೊ ನಂಗೆ ತುಂಬ ಖುಷಿಯಾಯಿತು. ಇಲ್ಲಿರುವಂತಹ ವಿಗ್ರಹಕ್ಕೆ ಒಂದು ಕತೆ ಇದೆ, ಬಟ್ ಏನು ಕತೆ ಅಂತ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ನೋಡಿ ಮೀನುಗಳು ಎಷ್ಟು ಮೀನುಗಳಿದ್ದಾವೆ ಅಂತ ಹೇಳಿದ್ರೆ ಅಷ್ಟು ಮೀನು ನಾನು ಅಲ್ಲಿ ನೋಡೇ ಇರಲಿಲ್ಲ, ಅಷ್ಟು ಮೀನುಗಳಿತ್ತು. ಸೊ ನಮಗೂ ತುಂಬ ಖುಷಿ ಆಗ್ತಾಯಿತ್ತು, ಮಕ್ಕಳಿಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅಲ್ಲಿ ಯಾರೋ ಬೇರೆಯವ್ರು ಬಂದವರು ಪುರಿಯನ್ನು ಹಾಕ್ತಾಯಿದ್ರು ಮೀನಿಗೆ. ಸೊ ಅದು ಹಾಕ್ದಂಗೂ ಮೇಲೆ ಎದ್ದೇಳ್ತಾ ಇದ್ವಲ್ಲ, ಅದನ್ನ ನೋಡೋದಕ್ಕಂತೂ ತುಂಬ ಅಂದರೆ ತುಂಬ ಅದ್ಭುತವಾಗಿತ್ತು.
ಅಷ್ಟೊತ್ತಿಗಾಗಲೇ ಹನ್ನೆರಡು ಕಾಲ ಆಯಿತು. ಸೊ ಊಟದ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ನಾವು ಭೋಜನ ಶಾಲೆ ಕಡೆ ಹೋದ್ವಿ. ಸೊ ಅಲ್ಲಿ ಊಟ ಮಾಡಿಕೊಂಡು, ಊಟ ಅಂತೂ ತುಂಬ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಹೊರಡೋಷ್ಟೊತ್ತಿಗೆ ನಾವು ಒಂದು ಹನ್ನೆರಡುವರೆಗೆಲ್ಲ ಊಟ ಆಗೋಯಿತು. ಸೊ ಇನ್ನೇನು ಮಾಡೋದು, ಸ್ವಲ್ಪ ಟೈಮ್ ಇದೆಯಲ್ಲ, ಹೊರನಾಡಿಗೆ ಹೋಗೋಣ ಅಂಥೇಳಿ ಹೊರನಾಡು ಕಡೆ ಹೊರಟ್ವಿ. ಸೊ ಹೋಗ್ತಾ ಈ ಫಾಲ್ಸ್ ಸಿಗತ್ತೆ, ನೀವೆಲ್ಲ ನೋಡಿರ್ತೀರ. ಸೊ ಆ ಫಾಲ್ಸ್ ಹತ್ರ ಒಂದು ಮಂಗ ಕೂಡ ತುಂಬ ಚೆನ್ನಾಗಿ ಫೋಸ್ ಕೊಡ್ತು. ಸೊ ಅದನ್ನು ವೀಡಿಯೋ ಮಾಡಿಕೊಂಡು ಹಾಗೆ ಹೊರನಾಡಿಗೆ ಬಂದ್ವಿ. ಸೊ ಹೊರನಾಡು ರೀಚ್ ಆಗ್ತಾ ಎರಡು ಕಾಲಾಗಿತ್ತು. ಅಲ್ಲಿ ಕೂಡ ಊಟ ಇದೆ, ಬನ್ನಿ ಊಟ ಮಾಡಿ ಪ್ರಸಾದಕ್ಕೆ ಬನ್ನಿ ಅಂತ ಹೇಳಿ ಕರೀತಾಯಿದ್ರು. ಬಟ್ ನಾವಿಲ್ಲಿ ಊಟ ಮಾಡ್ಕೊಂಡು ಹೋಗಿರೋದ್ರಿಂದ ಸೊ ಅಲ್ಲಿ ಊಟಕ್ಕೆ ಹೋಗಲಿಲ್ಲ, ಸೀದಾ ಹಾಗೆ ದರ್ಶನಕ್ಕೆ ಹೋದ್ವಿ. ಪೂಜೆ ಎಲ್ಲ ಮುಗ್ದಿತ್ತು, ಮಂಗಳಾರತಿ ಎಲ್ಲ ಆಗಿತ್ತು, ಬರೀ ದರ್ಶನ ಮಾತ್ರ ಇದ್ದು. ಸೊ ಇಲ್ಲೂ ಸೇಮ್ ಪ್ರಾಬ್ಲಮ್, ದೇವಸ್ಥಾನದ ಒಳಗಡೆ ವೀಡಿಯೋಸ್ ಮಾಡೋಂಗಿಲ್ಲ. ಸೊ ಎಲ್ಲ ಕಡೆ ಬೋರ್ಡ್ ಹಾಕಿರ್ತಾರೆ. ಸೊ ಆದ್ರೂ ವೀಡಿಯೋ ಮಾಡಿದ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂಥೇಳಿ ನಾನು ವೀಡಿಯೋ ಮಾಡಿಲ್ಲ. ಬಟ್ ಹೊರಗಡೆಯಿಂದ ದೇವ್ರು ಸ್ವಲ್ಪ ಕಾಣಿಸ್ತಾ ಇತ್ತು, ಬಟ್ ಇದರಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಿಸಲ್ಲ, ಅಲ್ಲಿ ಲಾಸ್ಟ್ ಕಾಣಿಸ್ತಾ ಇದೆ ನೋಡಿ. ಸೊ ದರ್ಶನ ಮುಗಿಸ್ಕೊಂಡು ಬಂದು ಪ್ರಸಾದನ ತೊಗೊಂಡು ಒಂದು ಅಲ್ಲೇ ದೇವಸ್ಥಾನದ ಪಕ್ಕನೇ ಮೇಲ್ಗಡೆನೇ ಒಂದು ಅಂಗಡಿ ಇತ್ತು. ಸೊ ಅಲ್ಲಿ ಏನಾದ್ರು ತೊಗೊಳ್ಳೋಣ ಅಂತ ಹೋದ್ವಿ. ಮುಂಚಿನ ಥರ ಕೆಳಗಡೆ ಎಲ್ಲ ಅಂಗಡಿಗಳು ಇಲ್ಲವೇ ಇಲ್ಲ. ಏನಾದ್ರು ತೊಗೊಳ್ಳೋಣ ಕೆಳಗಡೆ ಅಂತ ಅಂದ್ಕೊಂಡು ಬಂದರೆ ಕೆಳಗಡೆ ಒಂದು ಅಂಗಡಿಗಳು ಇಲ್ಲ, ಫುಲ್ ಪಾರ್ಕಿಂಗ್ ಸ್ಪೇಸ್ ಮಾಡಿಬಿಟ್ಟಿದ್ದಾರೆ. ಸೊ ಮೇಲ್ಗಡೆ ಅದೊಂದೇ ಅಂಗಡಿ ಇರೋದು, ಅಲ್ಲೇ ನಾವೇನಾದರೂ ತೊಗೋಬೇಕು ಬಳೆ ಸರ. ಸೊ ಕೆಲವೊಂದೊಂದು ಮಕ್ಕಳಿಗೆ ಬಳೆ ಸರಗಳನ್ನ ತೊಗೊಂಡು ಕೆಳಗಡೆ ಬಂದ್ವಿ. ಸೊ ಯಾವಾಗಲೂ ನಾವು ಇಲ್ಲಿ ಬರ್ತಾ ಇರಲಿಲ್ಲ, ಎಲ್ಲಿಗೂ ನಾನು ಒಂದು ಮೂರ್ನಾಲ್ಕು ಸತಿ ಹೋಗಿನಿ, ಈ ಪುಷ್ಕರಣಿ ಹತ್ರ ಬರ್ತಾ ಇರಲಿಲ್ಲ. ಇದು ಮಾತಾ ಪುಷ್ಕರಣಿ ಇದೆ, ತುಂಬ ಚೆನ್ನಾಗಿದೆ. ಸೊ ಅಲ್ಲಿಂದ ನೆಕ್ಸ್ಟು ಆ ಗೇಟ್ ದಾಟಿ ಬಂದರೆ ನಾವು ದೇವಸ್ಥಾನದ ಫ್ರಂಟಿಗೆ ಬರ್ತೀವಿ, ಇಲ್ಲಿಗೆ ಬರ್ತೀವಿ. ಅಂತೂ ಮೂರು ವರ್ಷಕ್ಕೆ ನನ್ನ ಮಗಳದ್ದು ಅಕ್ಷರ ಅಭ್ಯಾಸ ಮಾಡಿಕೊಂಡು ಹೊರನಾಡು ಶೃಂಗೇರಿ ಟ್ರಿಪ್ನ ಕ್ಲೋಸ್ ಮಾಡಿಕೊಂಡು ಮನೆಗೆ ಬಂದ್ವಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.